ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೇ ಅಧ್ಯಾಯವಾಗಿರುವ ಕರ್ಮಯೋಗದ ಹತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸಹ ಯಜ್ಞಾಃ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿಃ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಠ ಕಾಮಧುಕ್. ಪೂರ್ವದಲ್ಲಿ ಪ್ರಜಾಪತಿ ಯಜ್ಞಗಳೊಡನೆ ಪ್ರಜೆಗಳನ್ನು ಸೃಷ್ಟಿಸಿ ಇದರಿಂದ ನೀವು ಅಭಿವೃದ್ಧಿಯನ್ನು ಹೊಂದಿ ಇದು ನಿಮಗೆ ಇಷ್ಟವನ್ನು ಕೊಡುವ ಕಾಮಧೇನುವಾಗಲಿ ಎಂದು ಕೃಷ್ಣ ತಿಳಿಸಿದನು. ಇಲ್ಲಿ ಪೂರ್ವದಲ್ಲಿ ಎಂತಂದ್ರೆ ಸೃಷ್ಟಿಯ ಆದಿಯಲ್ಲಿ. ನಮ್ಮ ಸನಾತನ ಧರ್ಮದಲ್ಲಿ ನಾವು ಯಾವುದೋ ಒಂದು ಸೃಷ್ಟಿಯನ್ನ ನಂಬೋದಿಲ್ಲ. ಹಲವಾರು ಸೃಷ್ಟಿಗಳು ಈ ಹಿಂದೆಯೇ ಆಗಿ ಹೋಗಿವೆ. ಹಲವು ಸೃಷ್ಟಿಗಳು ಮುಂದೆ ಆಗುವುದರಲ್ಲಿದೆಯೇ. ಆದರೆ ಈ ಸೃಷ್ಟಿ ಎನ್ನುವುದು ಸಾಗರದಲ್ಲಿ ಏಳುವಂತಹ ಒಂದು ಅಲೆಯಂತೆ. ಅದು ಅಲೆ ಹೇಗೆ ಏಳುತ್ತದೋ ಹಾಗೆ ಬೀಳುತ್ತದೆ. ಅದರಂತೆಯೇ ನಾವಿರುವಂಥ ಈ ಸೃಷ್ಟಿಯ ಪ್ರಾರಂಭದಲ್ಲಿ ಪ್ರಜಾಪತಿ ಎಂದರೆ ಭಗವಂತನು ಪ್ರಜೆಗಳನ್ನು ಸೃಷ್ಟಿ ಮಾಡಿದಾಗ ಜೊತೆ ಜೊತೆಯಲ್ಲಿಯೇ ಯಜ್ಞವನ್ನೂ ಕೂಡ ಸೃಷ್ಟಿ ಮಾಡಿದನು. ಯಜ್ಞ ಎಂದರೆ ಸಮಷ್ಟಿಯ ಜೀವನಕ್ಕೆ ವೃಷ್ಟಿ ಮಾಡುವಂಥ ಒಂದು ಕ್ರಿಯೆಗಳು. ಅಂದ್ರೆ ನಾವು ಸಮಷ್ಟಿಯಾಗಿ ಬದುಕಬೇಕು ಅಂತಂದ್ರೆ ವ್ಯಷ್ಟಿ ಅಂದ್ರೆ ನಾವು ವೈಯಕ್ತಿಕವಾಗಿ ಮಾಡುವಂಥ ಒಂದು ಕ್ರಿಯೆಗಳೇ ಯಜ್ಞ. ನಮ್ಮ ಸಮಾಜ ನಿಂತಿರುವಂಥದ್ದೇ ಈ ಆಧಾರದ ಮೇಲೆ.
ಒಂದು ಸಂಸಾರ ನಿಂತಿರುವುದು, ಒಂದು ಊರು ಇರುವಂಥದ್ದು, ಒಂದು ದೇಶ ಇರುವಂಥದ್ದು ಎಲ್ಲವೂ ಕೂಡ ಈ ಆಧಾರದ ಮೇಲೆಯೇ. ಮನೆಯ ಯಜಮಾನ ಸಂಸಾರ ನಿರ್ವಹಣೆಗಾಗಿ ಕಷ್ಟಪಡಲೇಬೇಕು. ಅದನ್ನ ಚೆನ್ನಾಗಿ ಇಟ್ಟಿರುವುದಕ್ಕೆ ಅದರಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಏನೇನೋ ಬೇಕು, ಅದನ್ನು ಒದಗಿಸುವುದಕ್ಕಾಗಿ ಆತ ದುಡಿಲೇಬೇಕು. ಅದರಂತೆಯೇ ಊರು ಮತ್ತು ದೇಶ, ಈ ಊರಿನ ದೇಶದ ಪ್ರಜೆಗಳಿಗೆ ಏನೋ ಅಗತ್ಯ ಇರುತ್ತೆ. ಅದಕ್ಕಾಗಿ ಪ್ರಜಾಪ್ರಭುತ್ವದ ಮುಖ್ಯ ಸ್ಥಾನದಲ್ಲಿರೋರು ಕಷ್ಟಪಡಲೇಬೇಕು. ಯಜ್ಞ ಎಂದ್ರೆ ನಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನ ನಾವು ಮಾಡೋದು. ನಮಗೆ ಮನೆಯಿಂದ, ಊರಿನಿಂದ, ದೇಶದಿಂದ ಏನೇನು ಬರಬೇಕಾಗಿದೆಯೋ ಅದನ್ನೆಲ್ಲ ಕಾತರವಾಗಿ ಆ ಕಾರ್ಯಗಳನ್ನ ಮಾಡುವಂಥದ್ದೇ ನಮ್ಮ ಕರ್ತವ್ಯ. ನಾವು ಏನು ಕೊಡಬೇಕಾಗಿದೆ, ನಾವು ಏನು ಮಾಡಬೇಕಾಗಿದೆ, ಇತರರಿಗೆ ನಾವು ಯಾವ ರೀತಿ ಸಹಾಯ ಮಾಡಬೇಕಾಗಿದೆ, ಯಾವುದೇ ವಿರೋಧವಿಲ್ಲದೆ ಎಲ್ಲವೂ ಭಗವದರ್ಪಿತ ಎಂಬ ಒಂದು ಕಾರ್ಯೋನ್ಮುಖತೆಯಿಂದ, ಮನೋಭಾವನೆಯಿಂದ ನಾವು ಕಾರ್ಯತತ್ಪರರಾಗ್ತೇವೋ ಅದನ್ನೇ ಯಜ್ಞ ಅಂಥೇಳಿ ಹೇಳುವಂಥದ್ದು. ಮುಕ್ಕಾಲು ಪಾಲು ಜನರಿಗೆ ಯಾವತ್ತಿದ್ರೂ ಕೂಡ ಬರೋದ್ರ ಮೇಲೇನೆ ಆಸೆ ಇರುತ್ತದೆಯೇ ಹೊರತು ಯಾವತ್ತು ಕೊಡೋದಿಕ್ಕೆ ಮನಸ್ಸಾಗಲ್ಲ. ಅದಕ್ಕೆ ಕೊಡೋವಾಗ ಯಾವಾಗಲೂ ಒಬ್ಬ ವ್ಯಕ್ತಿ ವ್ಯಥೆಯನ್ನ ಪಡ್ತಾನೆ. ಒಬ್ಬ ಶ್ರೀಮಂತನ ಅವಸಾನ ಕಾಲ ಪ್ರಾಪ್ತವಾದಾಗ ಅವನು ತನ್ನ ಮಕ್ಕಳಿಗೆಲ್ಲ ಹೇಳ್ತಾನಂತೆ, ನಾನು ಉಳಿಯುವಂತೆ ಕಾಣ್ತಾ ಇಲ್ಲ, ನೀವು ಈ ಕಾಗದದ ಮಸಿಕಡ್ಡಿ ತೆಗೆದುಕೊಂಡು ಬನ್ನಿ, ಯಾರ್ಯಾರು ನನಗೆ ಎಷ್ಟು ಕೊಡಬೇಕಾಗಿದೆ ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಹೇಳಿ ಆತನನ್ನ ಕರಿತಾನಂತೆ. ಮಕ್ಕಳ ಕಿವಿಯೆಲ್ಲ ಚುರುಕಾಗ್ಬಿಡತ್ತೆ. ಹತ್ತಿರ ಬಂದು ಕುಳಿತುಕೊಂಡು ಯಾರು ಯಾರಿಂದ ಎಷ್ಟೆಷ್ಟು ಸಾವಿರ ರೂಪಾಯಿಗಳು ಬರಬೇಕಾಗಿದೆ ಎಂಬುದನ್ನ ಬಹಳ ಉತ್ಸಾಹದಿಂದ ಬರೆಯತೊಡಗಿದ್ರಂತೆ. ಅನಂತರ ವರ್ತಕ ಹೇಳ್ದ, ಇನ್ಮೇಲೆ ನಾನು ಯಾರಿಗೆ ಎಷ್ಟು ಕೊಡಬೇಕಾಗಿದೆ ಎಂಬುದನ್ನ ಹೇಳ್ತೇನೆ, ಅದನ್ನ ನೀವೆಲ್ಲ ಬರ್ದಿಟ್ಕೊಳ್ಳಿ ಮಕ್ಕಳ ಅಂತೇಳಿ ಹೇಳಿದಾಗ ಮಕ್ಕಳಿಗೆ ಈ ಮಾತನ್ನ ಕೇಳಿದಾಗ ಅಪ್ಪನಿಗೆ ಈಗ ಬುದ್ಧಿ ಸ್ಥಿಮಿತವಿಲ್ಲ ಅಂಥೇಳಿ ಅಂದ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಈ ಒಂದು ಅವಸಾನದ ಅಂಚಿನಲ್ಲಿರುವಂಥ ವ್ಯಕ್ತಿಗೆ ಯಾವಾಗ್ಲೂ ಕೂಡ ಕೊಡುವಂತಹ ಪ್ರಸಂಗ ಬರುತ್ತದೆಯೇ ಹೊರತು ಮತ್ತೊಬ್ಬರಿಂದ ಪಡೆದುಕೊಳ್ಳುವಂತಹ ಪ್ರಸಂಗ ಬರೋದಿಲ್ವಲ್ಲ ಅಂತ ಹೇಳಿ ಅವ್ರು ಭಾವಿಸ್ತಾರೆ. ನಾವು ಕೂಡ ಅದರಂತೆಯೇ ಮಾಡೋದನ್ನ ಮಾಡದೆ ನಮಗ್ ಬರಬೇಕಾಗಿದ್ರ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಕುಳಿತುಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಸೃಷ್ಟಿ ನಿಂತಿರುವಂಥದ್ದು ಈ ಕೊಟ್ಟು ತೆಗೆದುಕೊಳ್ಳುವಂಥ ಆಧಾರದ ಮೇಲೆ. ಯಾವಾಗ ಇಲ್ಲಿ ನಾವು ಅನಾಯಕವಾಗಿ ಸಮಾಜದಲ್ಲಿ ಬಿಗಿಯನ್ನ ತಪ್ಪಿ ಪ್ರಕೃತಿಯ ಈ ನಿಯಮದಿಂದ ಜಾರಿಕೊಂಡು ಹೋಗ್ತೇವೋ ಆಗ ಈ ಬದುಕು ಎಂಬುದು ದುಸ್ತರವಾಗತ್ತೆ. ಸಮುದ್ರ ಹಗಲು ರಾತ್ರಿ ತನಗೆ ಬೀಳೋ ನದಿಗಳಿಂದ ನೀರನ್ನ ತೆಗೆದುಕೊಂಡು ಮಳೆಯಂತೆ ಅದು ಹಿಂತಿರುಗಿ ಕಳಿಸುತ್ತೆ.
ತನಗೆಷ್ಟು ಬರುತ್ತೋ ಅಷ್ಟನ್ನೇ ಸಮುದ್ರ ಹಿಂತಿರುಗಿಸುತ್ತೆ. ಜಾಸ್ತಿಯನ್ನು ಕೊಡೋಲ್ಲ, ಕಡಿಮೆಯನ್ನು ಕಳಿಸೋಲ್ಲ. ಹಾಗಾಗಿ ಸಮುದ್ರ ಉಕ್ಕಿ ಹರಿಯೋದನ್ನ ನಾವ್ಯಾವತ್ತೂ ಕಂಡಿಲ್ಲ. ಸಮುದ್ರ ಬತ್ತಿ ಹೋಗೋದನ್ನು ಕೂಡ ಕಂಡಿಲ್ಲ. ಹಾಗಾಗಿ ದಿನ ಬೆಳಗಾದ್ರೆ ನೀರು ಒಂದೇ ಸಮ ಇರುತ್ತೆ. ಬೇಕಾದಷ್ಟು ಪ್ರವಾಹ ಬರಬಹುದು ನಮಗೆ ನದಿಯಿಂದ, ಆದ್ರೆ ಮಳೆಯೇ ಬರದೆ ಹಲವು ನದಿಗಳು ಬತ್ತಿಯೂ ಕೂಡ ಹೋಗಬಹುದು. ಆದ್ರೆ ಸಮುದ್ರದಲ್ಲಿ ಮಾತ್ರ ಯಾವ ಬದಲಾವಣೆಯನ್ನು ಕೂಡ ನೋಡೋದಿಲ್ಲ. ನಾವು ಕೂಡ ಸಮುದ್ರದ ಹಾಗಿರ್ಬೇಕು ಅನ್ನುವಂಥದ್ದು ಕೃಷ್ಣನ ನುಡಿಗಳು ಇಲ್ಲಿ. ನದಿಗಳು ಪ್ರವಾಹ ಬಂದು ಕೊಚ್ಚಿಕೊಂಡು ಹೋಗಬಹುದು, ಆದ್ರೆ ಅದೇ ರೀತಿ ಬರಗಾಲ ಬಂದು ಬತ್ತಿ ಕೂಡ ಹೋಗಬಹುದು. ಆದ್ರೆ ಸಮುದ್ರ ಮಾತ್ರ ಯಾವುದೇ ಕಾಲದಲ್ಲಿ, ಬೇಸಿಗೆ ಕಾಲವೇ ಇರಬಹುದು, ಮಳೆಗಾಲವೇ ಇರಬಹುದು, ಚಳಿಗಾಲವೇ ಇರಬಹುದು, ಒಂದೇ ರೀತಿ ಇರುತ್ತೆ. ಹಾಗಾಗಿ ನಮ್ಮ ಬದುಕು ಕೂಡ, ನಮ್ಮ ವ್ಯಕ್ತಿತ್ವವೂ ಕೂಡ ಸಮುದ್ರ ರಾಜನಂತೆ ಇರಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣನ ಮಾತು ಹೇಳ್ತಾ ಇರುವಂಥದ್ದು. ನಮ್ಮ ದೇಹದಲ್ಲಿರುವಂತಹ ಹೃದಯದಲ್ಲಿಯೇ ಈ ನಿಯಮ ಜಾರಿಯಲ್ಲಿರೋದನ್ನ ನಾವು ಗಮನಿಸಬಹುದು. ಹೇಗೆ ಹೇಳಿ? ದೇಹದ ಹಲವು ಭಾಗಗಳಿಂದ ರಕ್ತ ಈ ಹೃದಯಕ್ಕೆ ಬರುತ್ತೆ. ಆ ಹೃದಯವಾದ್ರೂ ಆ ರಕ್ತಗಳನ್ನೆಲ್ಲ ತಾನೇ ಹೀರ್ಕೊಳ್ಳುತ್ತಾ ಅಥವಾ ತನ್ನ ಜೊತೆನೆ ಇಟ್ಕೊಂಡ್ಬಿಡತ್ತಾ? ಇಲ್ಲ. ಮತ್ತದೇ ರಕ್ತ ಬೇರೆ ಬೇರೆ ಕಡೆ ಸಂಚರಿಸುವಂತೆ ಅದನ್ನ ಒತ್ತಿ ಒತ್ತಿ ಕಳಿಸುತ್ತೆ. ಹೀಗೆ ಹೃದಯವೇ ಯಜ್ಞ ರೂಪವಾಗಿ ಕ್ರಿಯೆಯನ್ನ ಮಾಡ್ತಾ ಇದೆ. ಹಾಗಾಗಿ ಈ ಹೃದಯದಂತೆ ನೀವು ಕ್ರಿಯೆಯನ್ನ ಮಾಡಿ ಬೆಳೆಯಬೇಕು, ವಿಕಾಸ ಹೊಂದಬೇಕು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರೋದು. ಅದಕ್ಕಾಗಿಯೇ ನಾವು ಈ ಭೂಮಿಗೆ ಬಂದಿರುವಂಥದ್ದು. ವಿಕಾಸವಾದ, ವೃದ್ಧಿಯಾದ ಒಂದು ಯಜ್ಞ ದೃಷ್ಟಿಯ ಆಧಾರದ ಕಾರ್ಯವನ್ನ ನಾವು ನಡೆಸಬೇಕು. ಈ ಯಜ್ಞ ನಿಮ್ಮ ಇಷ್ಟವನ್ನ ಪೂರೈಸುವಂಥ ಕಾಮಧೇನುವಾಗಲಿ ಎನ್ನುತ್ತಿದ್ದಾನೆ ಶ್ರೀಕೃಷ್ಣ. ನಮಗೇನು ಬೇಕೋ ಅದನ್ನ ಕೊಡುತ್ತೆ ಈ ಯಜ್ಞ. ನಾವು ಮಾಡಬೇಕಾಗಿರುವುದನ್ನ ಮಾಡಿದ್ರೆ ಜೀವನದಲ್ಲಿ ನಮಗೆ ಬರಬೇಕಾಗಿರೋದು ಬಂದೇ ಬರುತ್ತೆ. ಅದು ವಿಧಿ ನಿಯಮ, ಅದು ಆಕರ್ಷಣ, ಅದು ವಿದ್ಯುತ್ ಶಕ್ತಿ, ಬೆಳಕು, ಶಾಖ ಮುಂತಾದವುಗಳ ನಿಯಮ ಹೇಗೋ ಹಾಗೆಯೇ ಈ ನಿಯಮ ಮಾನವ ಕೋಟಿಯಲ್ಲಿ ಅದು ಜಾಗೃತವಾಗಿದೆ. ಶ್ರೀಕೃಷ್ಣ ಬಯಕೆಗಳನ್ನ ಇಟ್ಕೊಳ್ಬೇಡಿ ಅಂತ ಹೇಳೋದಿಲ್ಲ, ಆದ್ರೆ ಯಜ್ಞದ ರೀತಿ ಆ ಬಯಕೆಯನ್ನ ಈಡೇರಿಸ್ಕೊಳ್ಳಿ ಅಂತಲೇ ಈ ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ಆದ್ರೆ ಆ ಬಯಕೆಗೆ ಒಂದು ತಾತ್ವಿಕವಾದಂಥ ಅರ್ಥ ಇರಲಿ, ಒಂದು ಸಾತ್ವಿಕವಾದ ದೃಷ್ಟಿ ಇರಲಿ ಮತ್ತು ಒಂದು ಒಳ್ಳೆಯ ಮನೋಭಾವನೆ ಇರಲಿ ಅನ್ನುವಂಥ ಮಾತನ್ನ ಈ ಶ್ಲೋಕದ ಮೂಲಕ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದರ ಅರಿವನ್ನ ನಾವು ಪಡ್ಕೊಳ್ಬೇಕಾಗಿದೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕಿರಿದೆನುವುದಾವುದಿದೆ ಕೈಗೊಂಡ ಕಾರ್ಯದಲ್ಲಿ ಕಿರಿದೆನುವುದಾವುದಿದೆ ಕೈಗೊಂಡ ಕಾರ್ಯದಲ್ಲಿ, ಯಾವುದತಿ ಉನ್ನತವೋ ಅದೇ ತೋರುದಾರಿ. ಮನವಿಟ್ಟುಗೈದರದು ಪರಿಣಾಮದಲ್ಲಿ ಪೂಜೆ, ಮನವಿಟ್ಟುಗೈದರದು ಪರಿಣಾಮದಲ್ಲಿ ಪೂಜೆ. ಆತ್ಮ ಸುಖವೋ ದುಡಿಮೆ ಮುದ್ದು ರಾಮ, ಆತ್ಮ ಸುಖವೋ ದುಡಿಮೆ ಮುದ್ದು ರಾಮ. ಹಾಗಾಗಿ ನಾವು ಕೈಗೊಂಡಿರುವಂತಹ ಕಾರ್ಯದಲ್ಲಿ ಕಿರಿದು ಹಿರಿದು ಅನ್ನೋದು ಯಾವುದಿದೆ ಹೇಳಿ? ಯಾವುದು ಉನ್ನತವೋ ಅದೇ ನಮಗೆ ದಾರಿಯನ್ನ ತೋರುತ್ತೆ. ಉನ್ನತವಾದ ಕಾರ್ಯವನ್ನ ನೋಡಬೇಕೇ ಹೊರತು ಇದು ದೊಡ್ಡದು ಇದು ಚಿಕ್ಕದು ಎಂಬಂತಲ್ಲ. ಮನವಿಟ್ಟು ಮಾಡುವಂಥ ಎಲ್ಲ ಕೆಲಸಗಳು ಕೂಡ ಅದು ಉನ್ನತವಾದಂಥ ಕೆಲಸ. ಹಾಗಾಗಿ ಆತ್ಮ ಸಖ, ಆತ್ಮ ಸುಖ ಈ ದುಡಿಮೆ. ಹಾಗಾಗಿ ದುಡಿಮೆ ಒಂದು ಕಾರ್ಯತತ್ಪರದ ಮೂಲಕ ಮಾಡುವಂಥ ಒಂದು ಕಾರ್ಯ, ಇವೆಲ್ಲವೂ ನಮಗೆ ಆತ್ಮ ಸುಖವನ್ನು ಒದಗಿಸುತ್ತೆ ಅನ್ನುವಂಥನ್ನೇ ಮುದ್ದುರಾಮನು ಕೂಡ ನಮಗೆ ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.